ಮನೆ, ನೀರು, ರಸ್ತೆ, ವಿದ್ಯುತ್, ಚರಂಡಿ, ಪರಿಸರ, ಉದ್ಯಾನವನ ಪ್ರತಿ ನಾಗರಿಕನ ಕನಸು. ಆದರೆ ಇವು ಬರುವ ಮೊದಲು ಬರುವುದೇ ಸಾಧ್ಯವಿಲ್ಲ. ಭೂ ಪರಿವರ್ತನೆ ಮಾಡಿದ್ರೂ ಡೆವಲಪ್ಮೆಂಟ್ ಇಲ್ಲದೆ 100ಕ್ಕೆ 100 ಉತ್ತಾರ ಬಿಡುಗಡೆ. ಅಧಿಕಾರಿಗಳ ಸಹಕಾರ, ಡೆವಲಪರ್ಸ್ಗಳ ಹಣದಾಸೆ ಜನಸಾಮಾನ್ಯರ ಭವಿಷ್ಯವನ್ನೇ ನಾಶ ಮಾಡ್ತಿದೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಗಂಭೀರ ಅವ್ಯವಸ್ಥೆ. ಮೂಲಭೂತ ಸೌಲಭ್ಯಗಳಿಲ್ಲದೆ ನೂರಾರು ಕುಟುಂಬಗಳು ನರಕ ಜೀವನಕ್ಕೆ ತುತ್ತಾಗಿವೆ. ರಸ್ತೆ ಇಲ್ಲ, ನೀರಿಲ್ಲ, ವಿದ್ಯುತ್ ಇಲ್ಲ, ಉದ್ಯಾನವನದ ಕನಸೇ ಇಲ್ಲ. ಇದು ಯಾಕೆ ನಡೀತಾ ಇದೆ? ಯಾರೊಬ್ಬ ಅಧಿಕಾರಿಯ ಕೈಚಳಕ ಇದು? ಜನಪ್ರತಿನಿಧಿಗಳ ಮೌನ ಏಕೆ? ಇದು ಕೇವಲ ಕಾಗದದ ಆಟವಲ್ಲ, ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ, ಸಾರ್ವಜನಿಕರ ಭವಿಷ್ಯಕ್ಕೆ ಧಕ್ಕೆ. ಇನ್ನು ಸುಮ್ಮನೆ ಕುಳಿತುಕೊಳ್ಳೋ ಸಮಯವಲ್ಲ ಇದು. ನಿಮ್ಮ ಹಕ್ಕಿಗಾಗಿ ಧ್ವನಿ ಎತ್ತಿ. ನಿಮ್ಮ ಅನುಭವ, ನಿಮ್ಮ ತೊಂದರೆ, ನಿಮ್ಮ ಪ್ರಶ್ನೆ NKS TV4ಗೆ ಕಳುಹಿಸಿ. ನಾವು ನಿಮ್ಮ ಧ್ವನಿ ಆಗ್ತೇವೆ, ನಿಮ್ಮ ಬದಿಯಲ್ಲಿ ನಿಲ್ತೇವೆ. ಇಂದೇ ಸಂಪರ್ಕಿಸಿ. ಇದು ನಿಮ್ಮ ಹಕ್ಕು, ನಿಮ್ಮ ಭವಿಷ್ಯ.